13 ಏಪ್ರಿಲ್ 1919, ಅಮೃತ್ಸರ್ನ ಒಂದು ಮಧ್ಯಾಹ್ನ. ಜನರು ಶಾಂತವಾಗಿಯೇ ಜಲಿಯನ್ವಾಲಾ ಬಾಗ್ನೊಳಗೆ ನಡೆದು ಬರುತ್ತಿದ್ದರು. ವಾತಾವರಣದಲ್ಲಿ ಏನೋ ಕಾಣದ ಭಯದ ನಡುಕ. ಬಾಗ್ ಒಳಗೆ ಸಂಭ್ರಮ, ಕುಟುಂಬಗಳು, ಮಕ್ಕಳ ನಗು, ಮಾರುಕಟ್ಟೆಯ ಸದ್ದು. ಯಾರಿಗೂ ಗೊತ್ತಿರಲಿಲ್ಲ ಈ ಗೋಡೆಗಳಿಂದ ಹೊರಹೋಗುವ ದಾರಿಯೇ ಇಲ್ಲ ಎಂದು. ಆಕಸ್ಮಿಕವಾಗಿ ಲೋಹದ ಬೂಟುಗಳ ಭಾರವಾದ ಧ್ವನಿ. ಬ್ರಿಟಿಷ್ ಸೈನಿಕರು ಬಾಗ್ನ ದ್ವಾರವನ್ನು ಮುಚ್ಚುತ್ತಾರೆ. ಜನರು ನಿಂತು ಹಿಂತಿರುಗಿ ನೋಡ್ತಾರೆ. ಅವರ ಮುಂದೆ generaldaier, ಅವನ ಕಣ್ಣಿನಲ್ಲಿ ಶೂನ್ಯ ಕರುಣೆ. ಒಂದು ಕೈ ನಿಧಾನವಾಗಿ ಎತ್ತರಕ್ಕೆ. ಅಲ್ಲಿ ನಿಂತದ್ದೇ ಮರಣದ ಸೂಚನೆ. ಮತ್ತು ಮೊದಲ ಗುಂಡಿನ ಗರ್ಜನೆ. ನೆಲ ನಡುಗುತ್ತದೆ, ಓಡುತ್ತಾರೆ, ಕಿರುಚುತ್ತಾರೆ. ಮತ್ತು ಅದು ಈಗ ಮುಚ್ಚಲ್ಪಟ್ಟಿತ್ತು. ಗುಂಡುಗಳು ಮಳೆ ಮಳೆಯಂತೆ, ನಂತರ ನಿಶ್ಶಬ್ದ. ಬಾಗ್ನ ಗಾಳಿ ಕೂಡ ಚಿತ್ತರವಾಗಿತ್ತು. ಒಂದು ಸ್ಥಳ, ಆದರೆ ಸಾವಿರಾರು ಜೀವಗಳ ಅಂತ್ಯ. jalianwalabagh, ಇದು ಕೇವಲ ಹತ್ಯೆಯಲ್ಲ, ಇದು ರಕ್ತದಲ್ಲಿ ಬರೆದ ನೆನಪು. ಅನ್ಯಾಯದ ಮುಂದೆ ಮೌನವಾಗಿದ್ದರೆ ಇತಿಹಾಸ ಮತ್ತೆ ಮರುಕಳಿಸುತ್ತದೆ.